ಸ್ಯಾಂಡಲ್ವುಡ್ನ ಅಭಿನಯ ಚಕ್ರವರ್ತಿ Kiccha Sudeep ಅಭಿನಯದ max ಚಿತ್ರದ ಟೀಸರ್ ರಿಲೀಸ್ ಆಗಿದೆ. ಬಹು ನಿರೀಕ್ಷಿತ ಈ ಒಂದು ಟೀಸರ್ನಲ್ಲಿ ಕಿಚ್ಚನ ಕದರ್ ಹೇಗಿದೆ ಎಂದು ತೋರಿಸಲಾಗಿದೆ. ಸಿನಿಮಾದ ಒಟ್ಟು ಝಲಕ್ ಈ ಒಂದು ಟೀಸರ್ನಲ್ಲಿ ಇದೆ. ಪಕ್ಕಾ ಆಕ್ಷನ್ ಆಧರಿಸೋ ಈ ಚಿತ್ರದಲ್ಲಿ Sudeep ಪೊಲೀಸ್ ಆಫೀಸರ್ ಆಗಿದ್ದಾರೆ. ಇನ್ನು ವಿಜಯ್ ಕಾರ್ತಿಕೇಯ ಡೈರೆಕ್ಷನ್ ಮಾಡಿರೋ ಈ ಸಿನಿಮಾದ ನಿರೀಕ್ಷೆ ದೊಡ್ಡ ಮಟ್ಟದಲ್ಲಿಯೇ ಇದೆ. ವಿಕ್ರಾಂತ್ ರೋಣ ಬಳಿಕ ಬರ್ತಿರೋ ಈ ಸಿನಿಮಾ ಬಹು ನಿರೀಕ್ಷೆಯನ್ನು ಹುಟ್ಟಿಹಾಕಿದೆ. ಇನ್ನು ಈ ಟೀಸರ್ ಅನ್ನು ನೋಡಿದ ಕಿಚ್ಚನ ಫ್ಯಾನ್ಸ್ ಫುಲ್ ಖುಷ್ ಆಗಿದ್ದಾರೆ. ಇನ್ನು max ಚಿತ್ರದ ಜಬರ್ದಸ್ತ್ ಟೀಸರ್ ಹೇಗಿದೆ ಗೊತ್ತಾ? ಬಾಬಾ ಬ್ಲ್ಯಾಕ್ ಶಿಪ್ ಹಾಡನ್ನು Kiccha Sudeep ಅವರೇ ಹಾಡಿದ್ದಾರೆ. ತಮ್ಮ ಅದ್ಭುತ ಕಂಠಸಿರಿಯಲ್ಲಿಯೇ ಈ ಹಾಡಿನ ಹಾಡನ್ನು Kiccha Sudeep ಅವರು ಹಾಡಿದ್ದಾರೆ. ಈ ಮೂಲಕವೇ ತಮ್ಮ ಇನ್ವಿಗೇಷನ್ ಕದರ್ ಏನು ಅನ್ನೋದನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. Kiccha Sudeep ಅವರು ಎರಡು ವೆಪನ್ಗಳನ್ನು ಹಿಡಿದಿರುತ್ತಾರೆ. ಎರಡು ಮಚ್ಚುಗಳನ್ನು ಹಿಡಿದು ಜಬರ್ದಸ್ತ್ ಆಗಿಯೇ Sudeep ಇಲ್ಲಿ ಅಟ್ಯಾಕ್ ಮಾಡುತ್ತಾರೆ. ಒಬ್ಬರೇ ಇಲ್ಲಿ ಹತ್ತಕ್ಕೂ ಹೆಚ್ಚು ಮಂದಿ ಮೇಲೆ ಮುಗಿಬೀಳುತ್ತಾರೆ. ಈ ದೃಶ್ಯವಂತೂ ಟೀಸರ್ನಲ್ಲಿ ನೋಡಲು ಅದ್ಭುತವಾಗಿದೆ. ಟೀಸರ್ನಲ್ಲಿ Pramod Shetty white and white ಡ್ರೆಸ್ನಲ್ಲಿಯೇ ಕಾಣಿಸುತ್ತಾರೆ. ತೆಲುಗು ನಟ ಸುನಿಲ್ ಶ್ರೀಮಂತನಂತೆ ಹೊಳೆಯುತ್ತಾರೆ. ನಾಯಕಿ ವರಲಕ್ಷ್ಮಿ ಶರತ್ ಕುಮಾರ್ ಪಾತ್ರ ಇಲ್ಲಿ ವಿಭಿನ್ನ ಅನಿಸುತ್ತಿದೆ. ಸ್ನೇಹಿತರೆ, max ಚಿತ್ರದ ಟೀಸರ್ ನೋಡಿದ್ದೀರಾ? ಹಾಗಿದ್ದರೆ max ಚಿತ್ರದ ಟೀಸರ್ ಹೇಗಿತ್ತು ಎಂಬುದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.